ಗಜಾನನ ಉತ್ಸವ ಮಂಡಳಿಯ ಈ ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶಾಸಕರು, ನಮ್ಮ ಪಕ್ಷದ ಧುರೀಣರು ಆಗಿರುವಂತಹ ಮಹೇಶ್ ತೆಂಗಿನಕಾಯಿ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸ್ವಾಗತ ಸಮಿತಿಯ ಸದಸ್ಯರಾಗಿರುವಂತಹ ಮಹಾದೇವ್ ಕರಿಮರಿ ಅವರೇ, ಸ್ವಾಗತ ಸಮಿತಿಯ ಅಧ್ಯಕ್ಷರು ದಾನಿಗಳು ಆಗಿರುವಂತಹ ಬಿ ಎಸ್ ವಿ ಪ್ರಸಾದ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ರಘು ಯಲ್ಲಕ್ಕನವರವರೇ, ಮಹಾದೇವ್ ಅವರೇ, ಸಂತೋಷ್ ಚವ್ಹಾಣ್ ಅವರೇ, ಪೂಜ್ಯ ಮಹಾಪೌರರಾಗಿರುವಂತಹ ಜ್ಯೋತಿ ಪಾಟೀಲ್ ಅವರೇ, ನನ್ನ ಆತ್ಮೀಯ ಸ್ನೇಹಿತ ಮಹೇಂದ್ರ ಕೌತಾಳ್ ಅವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ, ನನ್ನ ಮಾಧ್ಯಮ ಮಿತ್ರರೇ ಹಾಗೂ ಇಲ್ಲಿನ ಪೊಲೀಸ್ ಆಯುಕ್ತರಾಗಿರುವಂತಹ ಶಶಿಕುಮಾರ್ ಸರ್ ಅವರು ಮಂಗಳೂರಿನಲ್ಲೂ ಕೂಡ ಒಳ್ಳೆಯ ಹೆಸರನ್ನು ಪಡೆದುಕೊಂಡು ಬಂದಿರೋರು. ಈ ಊರಿನ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂತಹ ಜವಾಬ್ದಾರಿ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿಯವರಿಗೆ ಸಿಕ್ಕಿದೆ, ಶಶಿಕುಮಾರ್ ಸರ್ ಅವರೇ. ಹಾಗೂ ಯಾವುದೇ ಕಾರ್ಯಕ್ರಮಗಳ ನಡೀಲಿ, ಅವು ಚಂದವಾಗಿ ನಡಿಬೇಕು ಅಂತಂದ್ರೆ ಪೊಲೀಸ್ ಇಲಾಖೆಯ ಸಹಕಾರ, ಅವರ ಪರಿಶ್ರಮದ ಅಗತ್ಯವಿದೆ. ಹಾಗೆ ಈ ಒಂದು ಭದ್ರತಾ ಕಾರ್ಯದಲ್ಲಿ ತೊಡಗಿರುವಂತಹ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರೇ, ಅಧಿಕಾರಿ ವರ್ಗದವರೇ, ನನ್ನ ಭಾಷಣವನ್ನು ಆರಂಭ ಮಾಡೋದಕ್ಕಿಂತ ಮೊದಲು ಈ ಊರಿನ ವಿಶೇಷತೆಯನ್ನು ಸ್ವಲ್ಪ ಮೊದಲನೇದಾಗಿ ಈ ಬ- ಇದು ಒಂದು ರೀತಿ ಪುಣ್ಯಭೂಮಿ. ಇದು ಉಣಕಲ್ಲಿನ ಚಂದ್ರಮೌಳೇಶ್ವರ ಸ್ವಾಮಿಯ ದೇವಸ್ಥಾನ ಇದೆ. ಪಕ್ಕದ ಜಿಲ್ಲೆಗೆ ಸೇರಿದ್ರು ಕೂಡ ಇದಕ್ಕೆ ಸಮೀಪವಿರುವಂತಹ ಸವದತ್ತಿ ಎಲ್ಲಮ್ಮ ಇದ್ದಾಳೆ. ಮೂರು ಸಾವಿರ ಮಠನೂ ಇದೆ, ಸಿದ್ಧಾರೂಢ ಮಠ. ಇಂಥ ಒಂದು ತಪೋ ಶೌರ್ಯಕ್ಕೆ, ಕ್ಷಾತ್ರಕ್ಕೆ ಪ್ರೇರಕ ಶಕ್ತಿಗಳಾಗಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮನೂ ಇಲ್ಲೇ ಇದ್ದಾಳೆ, ಸಂಗೊಳ್ಳಿ ರಾಯಣ್ಣನೂ ಇದ್ದಾನೆ. ಇಂತಹ ಒಂದು ಊರಿಗೆ ಮೊದಲನೇದಾಗಿ ನನ್ನ ನಮನಗಳು.
ಹಾಗೆ ಇಂತಹ ಒಂದು ಸ್ಥಳದಲ್ಲಿ ಬಂದು ಮಾತಾಡಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಯಾಕೆಂತಂದ್ರೆ ನಾವೆಲ್ಲ ಚಿಕ್ಕವರಿದ್ದು ಆಗ ಈ ಹುಬ್ಬಳ್ಳಿನಲ್ಲಿ ಈ ಹೋರಾಟ, ಈ ಮೈದಾನದ ವಿಚಾರದಲ್ಲಿ, ಬಾವುಟವನ್ನು ಹಾರಿಸೋ ವಿಚಾರದಲ್ಲಿ ಹೋರಾಟ ನಮ್ಮೆಲ್ಲರಿಗೂ ಕೂಡ ಚಿಕ್ಕವರಿಗೆ ಒಂದು ರೀತಿಯಲ್ಲಿ ರೋಮಾಂಚನವನ್ನ ಉಂಟು ಮಾಡಿದಂತಹ ಇಂತಹ ಒಂದು ಸ್ಥಳದಲ್ಲಿ ನನಗೆ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೋಸ್ಕರ ನಮ್ಮ ಈ ಕ್ಷೇತ್ರದ ಸನ್ಮಾನ್ಯ ಶಾಸಕರು ನನಗೆ ಟಿಕೆಟ್ ಕೊಟ್ಟು ನನ್ನನ್ನ ಸಂಸದನಾಗಿ ಆಯ್ಕೆಯಾಗಿ ಹತ್ತು ವರ್ಷ ಕೆಲಸ ಮಾಡಲಿಕ್ಕೆ ಮೂಲ ಕಾರಣೀಭೂತರು ಆಗಿರುವಂತಹ ನನ್ನ ಗುರುಗಳಾದಂತಹ ಪ್ರಹ್ಲಾದ್ ಜೋಶಿ ಸಾಹೇಬರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಮಹೇಶ್ ತೆಂಗಿನಕಾಯಿ ಅವರು ಒಂದು ರೀತಿ ಸಹೋದರರ ಸಮಾನ ಅವರು. ಅವರು ಕೂಡ ಇದಕ್ಕೆ ಬರಲೇಬೇಕು ನೀನು ಅಂತ ಹೇಳಿ ನನಗೆ ಹೇಳಿದ್ರು, ಸ್ವಾಗತ ಸಮಿತಿಯವರು ಹೇಳಿದ್ರು. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ವಂದಿಸ್ತೀನಿ. ಯಾಕೆಂದ್ರೆ ಇಂಥ ಒಂದು ಸ್ಥಳದಲ್ಲಿ ಬಂದು ನನಗೆ ಮಾತಾಡ್ಲಿಕ್ಕೆ ನೀವೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿ. ಇದು ಈ ಸ್ಥಳದ ಬಗ್ಗೆನೂ ಕೂಡ ಒಂದ್ ಎರಡು ಮಾತುಗಳನ್ನ ಆರಂಭ ಮಾಡುವುದಾದ್ರೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ನಂತರ ಕಾಶ್ಮೀರದಲ್ಲಿ ಯಾವ ಮಸೀದಿಯ ಮೈಕ್ ಸೆಟ್ಗಳ ಮೇಲೆ ಕಾಶ್ಮೀರವನ್ನು ಬಿಟ್ಟು ತೊಲಗಬೇಕು ನೀವು, ನಿಮ್ಮ ಹೆಂಡತಿ ಮಕ್ಕಳನ್ನು ಇಲ್ಲೇ ಬಿಟ್ಟು ಹೋಗ್ಬೇಕು ಅಂತ ಹೇಳಿ, ನಿಮ್ಮ ಆಸ್ತಿ ಪಾಸ್ತಿ ಇಲ್ಲೇ ಬಿಟ್ಟು ಹೋಗ್ಬೇಕು, ನಿಮ್ಮ ಐಶ್ವರ್ಯನ ಇಲ್ಲೇ ಬಿಟ್ಟು ಹೋಗ್ಬೇಕು ಅಂತ ಹೇಳಿ.